UP Warriors versus RCB ಎಂಥ ಮ್ಯಾಚ್ಗಳು ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಏನಕ್ಕೆ ಅಂತಂದರೆ ಫಸ್ಟ್ ಟೈಮು WPL ಇಲ್ಲಿ ಸೂಪರ್ ಓವರ್ ಕೂಡ ಆಯಿತು. ಆದರೆ ಸಿಕ್ಕಾಪಟ್ಟೆ ಬೇಜಾರಾಗೋದೇನು ಅಂತಂದರೆ ಇಲ್ಲಿ RCB ಸೋಲ್ತು. ಬಟ್ ಸ್ವಲ್ಪ ಹೀನಾಯವಾಗೇ ಸೋಲ್ತು ಅಂತ ಅಂದ್ಕೊಳ್ಬೋದು. ಏನಕ್ಕೆ ಅಂತಂದರೆ ಅಷ್ಟು ಚೆನ್ನಾಗಿ ಎಲ್ಲಿಸ್ ಪೆರಿಯವರು ಒಂದು ಟಾರ್ಗೆಟ್ ಸೆಟ್ ಮಾಡಿಕೊಟ್ಟಿದ್ರು. ಇನ್ನಿಲ್ಲಿ ಬ್ಯಾಟಿಂಗ್ ಆಗಿದ ತಕ್ಷಣವೇ 181 ಸ್ಕೋರ್ ಇತ್ತು. ಬಟ್ ಇಲ್ಲಿ UP warriors ಕೂಡ ಇಲ್ಲಿ 20 ಓವರ್ಗೆ 180 ರನ್ನ ಸ್ಕೋರ್ ಮಾಡಿದ್ರು. ಒಂದು ಕಡೆ ಇಲ್ಲಿ ಹೆನ್ರಿ ಅವರು ಔಟ್ ಆಗಿದ ತಕ್ಷಣ ಮುಗೀತು, RCB ಈಸಿಯಾಗಿ ವಿನ್ ಆಗ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಆದರೆ ಇಲ್ಲಿ ಸೋಫಿ ಎಕಲ್ಸ್ಟನ್ ಅವರು ಬ್ಯಾಟಿಂಗು ಮತ್ತು ಬೌಲಿಂಗು ಎರಡರಲ್ಲೂ ಕೂಡ ಕಮಾಲ್ ಮಾಡಿಬಿಟ್ಟು UP warriors ಇವತ್ತು ಏನು ಗೆದ್ದಿದ್ದಾರೆ ನಿನ್ನೆ ಮ್ಯಾಚಲ್ಲಿ, ಇಲ್ಲಿ UP warriors ವಿರುದ್ಧ ಸಿಕ್ಕಾಪಟ್ಟೆ ಒಂದು ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ ಸೋಫಿ ಎಕಲ್ಸ್ಟನ್ ಅವರು. ಏನಕ್ಕೆ ಅಂತಂದರೆ ಬ್ಯಾಟಿಂಗ್ನಲ್ಲಿ 19 ಬಾಲ್ಗೆ 33 ರನ್ ಹೊಡೆದ್ರು. ಮತ್ತು ಇಲ್ಲಿ ಸೂಪರ್ ಓವರಲ್ಲೂ ಕೂಡ ಇಲ್ಲಿ 8 ರನ್ನ ಹೊಡೆಯೋಕ್ಕೆ ಬಿಡಲಿಲ್ಲ. ಅದರಲ್ಲೂ ಕೂಡ ಇಲ್ಲಿ ನಿಜವಾಗ್ಲೂ ಬೇಜಾರಾಗಿದ್ದ ವಿಚಾರ ಏನು ಅಂತಂದರೆ ಇಲ್ಲಿ ರಿಚಾ ಘೋಷ್ ಅವರು ಮತ್ತು ಸ್ಮೃತಿ ಮಂದಣ್ಣ ಅವರು ಬರ್ತಾರೆ. ಸ್ಮೃತಿ ಮಂದಣ್ಣ ಅವ್ರ ಬದಲು ಇಲ್ಲಿ ಎಲ್ಲಿಸ್ ಪೆರಿಯವರು ಬರಬೇಕಿತ್ತು. ಏನಕ್ಕೆ ಅಂತಂದರೆ ಸ್ಮೃತಿ ಮಂದಣ್ಣ ಅವರು ಬ್ಯಾಟಿಂಗ್ ಬಂದಾಗನೇ ಕೇವಲ 6 ರನ್ಗೆ ಔಟ್ ಆಗಿರ್ತಾರೆ. ಇನ್ನಿಲ್ಲಿ ನಿಜವಾಗ್ಲೂ ಕೂಡ ಸೂಪರ್ ಓವರ್ ಬಂದಾಗ ಇಲ್ಲಿ ಎಲ್ಲಿಸ್ ಪೆರಿಯವರು ಬರಬೇಕಿತ್ತು ಮತ್ತು ಇಲ್ಲಿ ರಿಚಾ ಘೋಷ್ ಅವರು ಬಂದು ಆಡಬೇಕಿತ್ತು. ಬಟ್ ಇಲ್ಲಿ ಮೇನ್ ಮಿಸ್ಟೇಕ್ ಆಗಿದ್ದಂದರೆ ಮೊದಲನೇ ಬಾಲೇ ಇಲ್ಲಿ ಕೇವಲ ಡಾಟ್ ಬಾಲ್ ಆಡ್ತಾರೆ ರಿಚಾ ಘೋಷ್ ಅವರು. ನಿಜವಾಗ್ಲೂ ಕೂಡ ಸೋಫಿ ಎಕಲ್ಸ್ಟನ್ ಅವರು ಬ್ಯಾಟಿಂಗ್ ಕಮಾಲು ಮತ್ತು ಬೌಲಿಂಗಲ್ಲೂ ಕೂಡ ಕಮಾಲ್ ಮಾಡಿದ್ರು. ಏನಕ್ಕೆ ಅಂತಂದರೆ 6 ಬಾಲಲ್ಲಿ ಇಲ್ಲಿ 9 ರನ್ ಹೊಡೆಯೋಕ್ಕಾಗಲಿಲ್ಲ ಸ್ಮೃತಿ ಮಂದಣ್ಣವ್ರಿಗೆ ಮತ್ತು ರಿಚಾ ಘೋಷ್ಗೆ. ಈಸಿಯಾಗಿ ಮ್ಯಾಚ್ ಗೆಲ್ಬೋದಿತ್ತು. ಬಟ್ ಇಲ್ಲಿ ಕೊನೆ ಓವರಲ್ಲಿ ಅಂದರೆ 6 ಬಾಲಲ್ಲಿ ಇಲ್ಲಿ ರೇಣುಕಾ ಅವ್ರು ಬಾಲ್ ಮಾಡೋಕೆ ಬಂದಾಗ 6 ಬಾಲ್ಗೆ 18 ರನ್ ಬೇಕಿತ್ತು. ನಿಜವಾಗ್ಲೂ ಕೂಡ ಇಲ್ಲಿ ಬ್ಯಾಕ್ ಟು ಬ್ಯಾಕ್ 6 ಕೂಡ ಹೊಡೆದ್ರು, 4 ಕೂಡ ಹೊಡೆದ್ರು ಎಕಲ್ಸ್ಟನ್. ಅವಾಗ ಅನ್ಕೊಂಡ್ರು ಆರಾಮಾಗಿ ಇಲ್ಲಿ ಸೋಲ್ತಾರೇನೋ ಅಂತ ಅಂದ್ಬಿಟ್ಟು RCB ಅನ್ಸಿತ್ತು. ಬಟ್ ಇಲ್ಲಿ ಮ್ಯಾಚ್ ಕೂಡ ಟೈ ಆಯಿತು. ಆಗಿದ ತಕ್ಷಣನೇ ಇಲ್ಲಿ ಸೂಪರ್ ಓವರ್ಗೆ ಬಂದರು. ಸೂಪರ್ ಓವರ್ ಬಂದಿರಲಿಲ್ಲ ಅಂತ ಅಂದಿದ್ರೆ ಚೆನ್ನಾಗಿರೋದು. ಏನಕ್ಕೆ ಅಂತಂದರೆ ಸೂಪರ್ ಓವರಲ್ಲೇ ಸೋತಿದ್ದು. ಮ್ಯಾಚ್ ಅಂತೂ ಥ್ರಿಲ್ಲಿಂಗ್ ಆಗಿತ್ತು. ಬಟ್ ಆದರೆ ಇದರಿಂದ RCB ಅವರು ಪಾಠ ಕಲಿಯೋದು ತುಂಬಾ ಇದೆ. ಏನಕ್ಕೆ ಅಂತಂದರೆ ಮೊದಲನೇ ಮ್ಯಾಚ್ ವಿಕ್ಟ್ರಿ, ಎರಡನೇ ಮ್ಯಾಚ್ ವಿಕ್ಟ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಆದರೆ ಇಲ್ಲಿ ಸೂಪರ್ ಓವರ್ನಲ್ಲಿ ಇಲ್ಲಿ ರಿಚಾ ಘೋಷ್ ಅವರು ಸ್ಮೃತಿ ಮಂದಾಣ್ಣವರಿಂದನೇ ಸೋಲ್ತು ಅಂತ ಕೂಡ ಹೇಳ್ಬೋದು. RCB batting unit ಅಂತೂ ತುಂಬಾ ಚೆನ್ನಾಗಿತ್ತು. ಏನಕ್ಕೆ ಅಂತಂದರೆ ಇಲ್ಲಿ ಸ್ಮೃತಿ ಮಂದಾಣ್ಣ ಅವ್ರು ಬಿಟ್ಬಿಟ್ಟು ಅಂದರೆ 6 ರನ್ಗೆ ಅವ್ರು ಔಟ್ ಆಗಿದ ತಕ್ಷಣ ಒಳ್ಳೆ ಸ್ಕೋರ್ ಬರೋಣ ಅಂತ ಅಂದ್ಕೊಂಡಿದ್ರು. ನಿಜವಾಗ್ಲೂ ಇಲ್ಲಿ ಡ್ಯಾನಿ ವ್ಯಾಟ್ ಅವರು 57 ರನ್ ಮತ್ತು ಎಲ್ಲಿಸ್ ಪೆರಿ ಅವರು 90 ರನ್ ಹೊಡೆದ್ರು ಮತ್ತು ಒಳ್ಳೆ ಸ್ಕೋರ್ ಅಂತ ಕೂಡ ಇಲ್ಲಿ ಗೊತ್ತಾಯಿತು. ಬಟ್ ಇನ್ನು ಬೌಲಿಂಗ್ ವಿಚಾರದಲ್ಲಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿ ಬೌಲಿಂಗ್ ಮಾಡಿದ್ದು ಸ್ನೇಹ ರಾಣಾ ಅವರು 3 ವಿಕೆಟ್ನ ತೊಗೊಂಡ್ರು ಮತ್ತು ರೇಣುಕಾ ಸಿಂಗ್ ಅವರು ಕೂಡ 2 ವಿಕೆಟ್ ತೊಗೊಂಡ್ರು. ಬಟ್ ಇಲ್ಲಿ ಕೊನೆ ಓವರಲ್ಲಿ ಅವ್ರು ಮಾಡಿದ ಮಿಸ್ಟೇಕಿಂದ ಇಲ್ಲಿ ಸೂಪರ್ ಓವರ್ಗೆ ಹೋಗಬೇಕಾಯಿತು. ಇಲ್ಲಿ ಕಿಗ್ರಾತ್ ಅವರು ಕೂಡ 3 ವಿಕೆಟ್ನ ತೊಗೊಂಡ್ರು ಮತ್ತು ಎಲ್ಲಿಸ್ ಪೆರಿ ಅವರು ಇವತ್ತಿನ ಮ್ಯಾಚಲ್ಲಿ ಫಸ್ಟ್ ಟೈಮ್ ಇಲ್ಲಿ ಬೌಲಿಂಗ್ ಮಾಡಿದ್ರು ಕೂಡ ಎಕ್ಸಲೆಂಟಾಗಿ ಬೌಲಿಂಗ್ ಮಾಡಿಬಿಟ್ಟು ಇಲ್ಲಿ ಮೇನ್ ಪ್ರಮುಖವಾದ ಒಂದು ವಿಕೆಟ್ ಏನು ಬೇಕಾಯಿತು ಆ ವಿಕೆಟ್ ಕೂಡ ತೊಗೊಂಡ್ರು. ನಿನ್ನೆ ಮ್ಯಾಚು ತುಂಬಾ ಎಕ್ಸಲೆಂಟ್ ಆಗಿತ್ತು. ಬಟ್ ಇಲ್ಲಿ RCB ಸೋತಿದ್ದು ತುಂಬಾ ಬೇಜಾರಾಗುತ್ತೆ. ಆದರೆ ಇಲ್ಲಿ ಮೊದಲನೇ ಸರಿ ಮೊದಲನೇ ಮ್ಯಾಚಲ್ಲೇ ಹಿಸ್ಟ್ರಿ ಕೂಡ ಕ್ರಿಯೇಟ್ ಮಾಡಿದ್ರು. ಏನಕ್ಕೆ ಅಂತಂದರೆ 200 ಎಬೋರನ್ನು ಚೇಸ್ ಮಾಡಿಬಿಟ್ಟು ಇಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಆಗಿತ್ತು. ಮತ್ತು ಇವತ್ತಿನ ಮ್ಯಾಚಲ್ಲಿ ಯಾರೂ ಕೂಡ ಅಂದರೆ ಇದುವರೆಗೂ WPL ಇಲ್ಲಿ ಸೂಪರ್ ಓವರ್ಗೆ ಹೋಗಿರಲಿಲ್ಲ, ಸೂಪರ್ ಓವರ್ಗೂ ಕೂಡ ಹೋಯಿತು. ಬಟ್ ಇಲ್ಲಿ ಚೇಸ್ ಮಾಡಿದರೆ ತುಂಬಾ ಚೆನ್ನಾಗಿರೋದು. ಬಟ್ ಇಲ್ಲಿ ಚೇಸಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಇಲ್ಲಿ ಕೊನೆ ಓವರಲ್ಲಿ ಮಿಸ್ಟೇಕ್ ಆಗಿರೋ ಕಾರಣದಿಂದನೇ ಇಲ್ಲಿ ಸೂಪರ್ ಓವರ್ವರೆಗೂ ಹೋಯಿತು. ಇದರಿಂದ ಪಾಠ ಕಲಿತ್ರೆ ತುಂಬಾ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ ಎರಡೂ ಮ್ಯಾಚಲ್ಲಿ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಕೂಡ ಬಂದಿತ್ತು. ನೋಡ್ಬೋದು ಮೂರನೇ ಮ್ಯಾಚು ನಾಲ್ಕನೇ ಮ್ಯಾಚ್ ಯಾವ ರೀತಿ ಆಡಿದ್ರು ಅಂತ ಅಂದ್ಬಿಟ್ಟು. ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡೇ ಇಲ್ಲಿ RCB ಎರಡು ಸತಿ ಸೋಲ್ತು. ಬಟ್ ಇಲ್ಲಿ ಸೂಪರ್ ಓವರ್ ಬಂದಾಗ ಸೆಕೆಂಡ್ ಬ್ಯಾಟಿಂಗೇ ಇತ್ತು. ಬಟ್ ಆದರೆ ಇಲ್ಲಿ ಮಿಸ್ಟೇಕ್ ಆಗಿದ್ದೇನು ಅಂತಂದರೆ ಇಲ್ಲಿ ಸ್ಮೃತಿ ಮಂದಾಣ್ಣವರು ಮತ್ತು ರಿಚಾ ಘೋಷ್ ಅವರು ಬರಬಾರ್ದಿತ್ತು. ಒಂದು ವೇಳೆ ಇಲ್ಲಿ ಸ್ಮೃತಿ ಮಂದಾಣ್ಣವ್ರ ಬದಲು ಇಲ್ಲಿ ಏನಾದರೂ ಎಲ್ಲಿಸ್ ಪೆರಿಯವ್ರು ಬಂದಿದ್ರೆ 100% ಆಗಿ ಇಲ್ಲಿ ಎಲ್ಲಿಸ್ ಪೆರಿಯವರು ಈ ಒಂದು ಸ್ಕೋರ್ 8 ರನ್ ಅಂದರೆ 9 ರನ್ ಏನು ಚೇಸ್ ಮಾಡಬೇಕಿತ್ತು ಅದು 100% ಆಗಿ ಚೇಸ್ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಮತ್ತು ಇಲ್ಲಿ ನಿನ್ನೆ ಮ್ಯಾಚಲ್ಲಿ ಒಂದು ಆಶ್ಚರ್ಯ ಏನಂತಂದರೆ ಇಲ್ಲಿ ಸ್ಮೃತಿ ಮಂದಣ್ಣ ಅವರು LBW ಆಗ್ತಾರೆ. ಬಟ್ ಆದರೆ ನಿಜವಾಗ್ಲೂ ಕೂಡ ಇದು ಔಟ್ ಅಂತಲೇ ಕಾಣಿಸ್ತಾ ಇತ್ತು. ಆದರೆ ಏನಕ್ಕೆ not out ಕೊಟ್ಟರೋ ಗೊತ್ತಿಲ್ಲ. ಬೇಕಂತ ಇಲ್ಲಿ ಮೋಸ್ಟ್ಲಿ ಮ್ಯಾಚ್ ಸೋಲ್ಲಿ ಅಂತಲೇ ಕೊಟ್ಟರು ಏನೋ ಮ್ಯಾಚ್ ರೆಫ್ರಿಗಳು ಗೊತ್ತಿಲ್ಲ. ಇಲ್ಲಿ ಇನ್ನೊಂದು ಮ್ಯಾಚು ಏನಂತಂದರೆ ಔಟ್ ಅಂತ ಇಲ್ಲಿ ಸ್ಮೃತಿ ಮಂದಣ್ಣ ಏನಾರ ಹೋಗಿದ್ರೆ, ಒಂದು ವೇಳೆ ಔಟ್ ಅಂತ ಅಂದ್ಬಿಟ್ಟು ಕಳಿಸಿದ್ರೆ ಇಲ್ಲಿ ಎಲ್ಲಿಸ್ ಪೆರಿಯವ್ರು ಬಂದಿದ್ರು, ಅವಾಗ ಇಲ್ಲಿ ಎಲ್ಲಿಸ್ ಪೆರಿಯವ್ರಿಗೆ ಇಲ್ಲಿ ಬ್ಯಾಕ್ ಟು ಬ್ಯಾಕ್ 4 ರನ್ನ ಹೊಡೆದು ಗೆಲ್ಲಿಸ್ತಿದ್ರ ಅಂತ ಕೂಡ ಅನ್ಸುತ್ತೆ. ಸೊ ವೀಕ್ಷಕರ, ನಿನ್ನೆ ಮ್ಯಾಚ್ ನೋಡಿದಾಗ ನಿಮಗೆ ಅನ್ಸುತ್ತೆ ಇಲ್ಲಿ LBW ಆಗಿದ್ರೆ ಸ್ಮೃತಿ ಮಂದಣ್ಣವ್ರು ಒಳ್ಳೇದಿರೋದ, ಇಲ್ಲ ಅಂತಂದ್ರೆ ಸ್ಮೃತಿ ಮಂದಣ್ಣವ್ರ ಬದಲು ಇಲ್ಲಿ ಎಲ್ಲಿಸ್ ಪೆರಿಯವರು ಸೂಪರ್ ಓವರಲ್ಲಿ ಬರಬೇಕಿತ್ತು, ಅಥವಾ ರಿಚಾ ಘೋಷ್ ಅವರು ಮತ್ತು ಇಲ್ಲಿ ಸ್ಮೃತಿ ಮಂದಣ್ಣವ್ರು ಬಂದಿದ್ರೆ ಚೆನ್ನಾಗಿರೋದ. ಆಲ್ರೆಡಿ ಸೋತಿದ್ದಾಗಿದೆ. ಬಟ್ ಇಲ್ಲಿ ಎಷ್ಟೇ ಲೆಕ್ಕಾಚಾರ ಹಾಕಿದ್ರು ಕೂಡ ಇಲ್ಲಿ ಏನು ಯೂಸ್ ಆಗಲ್ಲ. ಬಟ್ ಆದರೆ ಈ LBW ಏನಿದೆ ನಿಜವಾಗ್ಲೂ ಕೂಡ ಸ್ವಲ್ಪ ಅದು ಆಶ್ಚರ್ಯ ಅಂತ ಅನ್ಸುತ್ತೆ. ಯಾಕಂದರೆ ಕರೆಕ್ಟ್ ಲೆಂತ್ ಕೂಡ ಇತ್ತು, ಇಲ್ಲಿ ವಿಕೆಟ್ ಕೂಡ ಹೋಗಿತ್ತು. ಬಟ್ ಆದರೆ ನಿಜವಾಗ್ಲೂ ಕೂಡ ಔಟ್ ಆಗಿದ್ದನ್ನು not out ಅಂತ ಯಾಕೆ ಹೇಳಿದ್ರೆ ಗೊತ್ತಿಲ್ಲ. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನನ್ಸುತ್ತೆ, ನಿನ್ನೆ ಮ್ಯಾಚು ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.